ಜಿಲ್ಲಾ ಒಕ್ಕಲಿಗರ ಚುನಾವಣೆಯಲ್ಲಿ ಲೋಪವಾಗಿದೆ ಎಂದು ಚುನಾವಣಾಧಿಕಾರಿ ಕೃಷ್ಣಪ್ಪಗೆ ದೂರು ನೀಡಲಾಗಿದೆ. ಫಲಿತಾಂಶ ತಡೆ ಹಿಡಿದು ಮರು ಎಣಿಕೆ ಮಾಡಿ ಗೊಂದಲಗಳನ್ನ ಸರಿಪಡಿಸಲು ಸದಸ್ಯರಾದ S.M Dhevendra ಅವರು ದೂರು ನೀಡಿದ್ದಾರೆ. ಬಿದ್ದ ಮತಗಳು, ಕುಲಗಟ್ಟೆ ಮತಗಳ ಮಾಹಿತಿ ಸರಿಯಾಗಿ ಇಲ್ಲ. ಮಹಿಳೆಯರ ಮೀಸಲು ಅಥವಾ ಸಾಮಾನ್ಯ ಅಭ್ಯರ್ಥಿ ಎಂಬ ಯಾವುದೇ ವಿವರಣೆ ನಾಮಪತ್ರದಲ್ಲಿ ಇಲ್ಲ. ಈ ಚುನಾವಣೆಯಲ್ಲಿ ಸಾಕಷ್ಟು ಗೊಂದಲಗಳು ಇದ್ದು ಫಲಿತಾಂಶ ತಡೆಯಬೇಕೆಂದು ದೂರಿನಲ್ಲಿ ಒತ್ತಾಯಿಸಿದ್ದಾರೆ.
ಅಭ್ಯರ್ಥಿಗಳನ್ನ ಕರೆಕ್ಟ್.
ನಿನ್ನೆ shivamogga ಜಿಲ್ಲಾ ಒಕ್ಕಲಿಗರ ಸಂಘದ ಚುನಾವಣೆ ನಡೆದಿತ್ತು. ಒಟ್ಟು 21 ಸ್ಥಾನಕ್ಕೆ ಚುನಾವಣೆ ನಡೆಸಲಾಗಿತ್ತು. ಆದರೆ shivamogga ಜಿಲ್ಲಾ ಒಕ್ಕಲಿಗರ ಚುನಾವಣೆಯಲ್ಲಿ ಲೋಪವಾಗಿದೆ ಎಂದು ಚುನಾವಣಾಧಿಕಾರಿ ಕೃಷ್ಣಪ್ಪಗೆ ದೂರು ನೀಡಲಾಗಿದೆ. ಫಲಿತಾಂಶ ತಡೆ ಹಿಡಿದು ಮರು ಎಣಿಕೆ ಮಾಡಿ ಗೊಂದಲಗಳನ್ನ ಸರಿಪಡಿಸಲು ಸದಸ್ಯರಾದ S.M Dhevendra ಅವರು ದೂರು ನೀಡಿದ್ದಾರೆ. ಬಿದ್ದ ಮತಗಳು, ಮತಗಳ ಮಾಹಿತಿ ಸರಿಯಾಗಿ ಇಲ್ಲ. ಮಹಿಳೆಯರ ಮೀಸಲು ಅಥವಾ ಸಾಮಾನ್ಯ ಅಭ್ಯರ್ಥಿ ಎಂಬ ಯಾವುದೇ ವಿವರಣೆ ನಾಮಪತ್ರದಲ್ಲಿ ಇಲ್ಲ. ಈ ಚುನಾವಣೆಯಲ್ಲಿ ಸಾಕಷ್ಟು ಗೊಂದಲಗಳು ಇದ್ದು ಫಲಿತಾಂಶ ತಡೆಯಬೇಕೆಂದು ದೂರಿನಲ್ಲಿ ಒತ್ತಾಯಿಸಿದ್ದಾರೆ.
ನಿನ್ನೆ ಅಲ್ಲ ಮೊನ್ನೆ ಅಂದರೆ ಭಾನುವಾರ ದಿನ ಇಲ್ಲಿ ಜನರಲ್ ಬಾಡಿ ಚುನಾವಣೆ ನಡೀತು. ಚುನಾವಣೆಯಲ್ಲಿ 29 ಜನ ಅಭ್ಯರ್ಥಿಗಳು ನಿಂತಿದ್ದರು. 29 ಜನರಲ್ಲಿ 26 ಜನ ಮಹಿಳೆಯರು ಮತ್ತು 26 ಜನ ಮಹಿಳೆಯರು, ಉಳಿದಂಥವರು ಪುರುಷರು ನಿಂತಿದ್ದರು. ಅದ್ರ ನಿನ್ನೆ ಕೌಂಟಿಂಗ್ ಇತ್ತು. ನಿನ್ನೆ ಬೆಳಗಿಂದ ಸಂಜೆವರೆಗೂ ಕೌಂಟಿಂಗ್ ನಡೀತು. ಕೌಂಟಿಂಗಲ್ಲಿ ಒಂದು ವ್ಯತ್ಯಾಸಗಳಾಗಿದೆ. ಆ ಕಾರಣಕ್ಕೆ ನಾವೊಂದಿಷ್ಟು ಇಲ್ಲಿ ಇವತ್ತು ಸೇರ್ಕೊಂಡಿದ್ವಿ, ನಾವೆಲ್ಲ ಸಂಬಂಧಪಟ್ಟಂಥವ್ರು. ಕಳೆದ ಬೆಳಗ್ಗೆಯಿಂದ ಸಂಜೆವರೆಗೂ ಕೌಂಟಿಂಗ್ ಆಯಿತು. ಕೌಂಟಿಂಗನ್ನು ವ್ಯತ್ಯಾಸ ಮಾಡಿದಂದರೆ ಡಿಸ್ಪ್ಲೇ ತೋರಿಸಲಿಲ್ಲ ಯಾರಿಗೂ. ಬ್ಯಾಲೆಟ್ ಪೇಪರನ್ನು ಹೊರಗಡೆ ಹೀಗೆ ಡಿಸ್ಪ್ಲೇ ಮಾಡೋ ಮುಖಾಂತರ ತೋರಿಸಿ ಆ ನಂತರ ಕೌಂಟನ್ನು ಬರೀತಾರೆ. ಅದನ್ನು ಬೆಳಗ್ಗಿಂದ ಸಂಜೆವರೆಗೂ ಮಾಡಲಿಲ್ಲ. ನಂತರದಲ್ಲಿ ಸಂಜೆ ನಾವು ಪ್ರತಿ ರೌಂಡಿಗೂ ಕೌಂಟನ್ನು ಹೇಳಬೇಕಾಗಿತ್ತು. ಆ ಕೌಂಟನ್ನು ಸಹಿತ ಹೇಳಲಿಲ್ಲ. ಕೌಂಟನ್ನು ಪ್ರತಿ ಸಾರಿ ಕೇಳಿದಾಗೂ 100ಕ್ಕೊಂದು ಸರಿ ಕೌಂಟ್ ಹೇಳಿದರು, ಆಮೇಲೆ 200ಕ್ಕೊಂದು ಸರಿ ಕೌಂಟ್ ಹೇಳಿದರು. ಆ ನಂತರ ಕೆಳಗೆ ಮೇಲೆ 2 ಟೇಬಲ್ ಮಾಡಿ ಎಣಿಸಿದರು. ಆದರೆ 12, 10:30 ತನಕ ಕೌಂಟಿಂಗ್ ಆಯಿತು. ಒಂದು ಕೌಂಟಿಂಗಲ್ಲೂ ಕೌಂಟನ್ನು ಹೇಳಲಿಲ್ಲ, ಅದೊಂದು ತಪ್ಪಾಯಿತು. ಆಮೇಲೆ ಲಾಸ್ಟಿಗೆ ಡಿಕ್ಲೇರ್ ಮಾಡ್ಬೇಕಾದ್ರೆ ಅಭ್ಯರ್ಥಿಗಳ ಟೋಟಲ್ ಸ್ಕೋರ್ ಎಷ್ಟು ಅಂತ ಅದನ್ನು ಸಹಿತ ಹೇಳಲಿಲ್ಲ. ಟೋಟಲ್ ಅಭ್ಯರ್ಥಿಗಳ ಸ್ಕೋರು ಹೇಳಿ ಆ ನಂತರನ ಡಿಸೈಡ್ ಮಾಡಿ ಯಾರ್ಯಾರು ಗೆದ್ದಿದ್ದಾರೆ ಅನ್ನೋದನ್ನು ಅನೌನ್ಸ್ ಮಾಡಬೇಕಿತ್ತು, ಅದನ್ನು ಹೇಳಿಲ್ಲ. ಏಕ್ದಮ್ ಇಂಥವ್ರು ಗೆದ್ದಿದ್ದಾರೆ ಅಂತ ಹೇಳಿದರು. ಅದರ ರಿಸಲ್ಟು ಅವರು ಎಷ್ಟೆಷ್ಟು ಮಾರ್ಕ್ಸ್ ತಗೊಂಡಿದ್ದಾರೆ, ಎಷ್ಟೆಷ್ಟು ಮತಗಳನ್ನು ತಗೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಕೊಡಲಿಲ್ಲ. ಆ ನಂತರ ಮಹಿಳಾ ಮೀಸಲಾತಿ ಅಂತ ಹೇಳಿ 3 ಜನ ಅಭ್ಯರ್ಥಿಗಳನ್ನು ತಗೋಬೇಕಾಗಿತ್ತು. 6 ಜನ ಅಭ್ಯರ್ಥಿಗಳನ್ನು ಮಹಿಳಾ ಮೀಸಲಾತಿ ಮುಖಾಂತರ ಘೋಷಣೆ ಮಾಡಿದ್ದಾರೆ. ಅದು ತಪ್ಪಾಗಿದೆ. ಇವರ ಬೈಲ ಹೇಗಿದೆ ಅಂತ ಹೇಳಿ ಕೇಳಿದರೆ 3 ಜನ ಮಹಿಳೆಯರಿಗೆ ಅಂತ ಹೇಳಿದೆ, ಉಳಿದಂಥವ್ರು 18 ಜನ ಪುರುಷರು ಅಂತಿರೋದು. 3 ಜನ ಮಹಿಳೆಯರನ್ನ ಅತಿ ಹೆಚ್ಚು ತಗೊಂಡಂಥವ್ರನ್ನ ಮಹಿಳೆಯರಿಗೆ ಮೀಸಲಾತಿ ಬರ್ತಾರೆ. ಉಳಿದವರು ಈ ಜನರಲ್ಗಿಂತ ಕಡಿಮೆ ಇದ್ದವ್ರನ್ನ ಅನೌನ್ಸ್ ಮಾಡಿದ್ದಾರೆ. ಇದೆಲ್ಲವೂ ದೋಖ ಆಗಿದೆ. ಅದಕ್ಕೆ ಚುನಾವಣಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಿದ್ದೀವಿ, ಮರು ಪರಿಶೀಲನೆ ಮಾಡಿ ಮತ್ತು ಎಣಿಕೆ ಮಾಡಿ ನಮಗೆ ನ್ಯಾಯವನ್ನು ಕೊಡಬೇಕಂತೇಳಿ ಅವ್ರ ಹತ್ರ ನಾವು ಒತ್ತಾಯ ಮಾಡಿದ್ದೀವಿ. ಚುನಾವಣಾಧಿಕಾರಿ ಕೃಷ್ಣಪ್ಪ ಗೌಡ ಅಂತ ಹೇಳ್ರಿ, ಹಿರಿಯ ವಕೀಲರು. ಈಗ ನಾವು ನೋಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟು ಸರಿಯಾದ ಮಾಹಿತಿಯನ್ನು ಕೊಡಲಿಲ್ಲ, ಸರಿಯಾಗಿ ಸಮಂಜಸವಾದ ಉತ್ತರನೂ ಕೊಡಲಿಲ್ಲ ನಮಗೆ.
ಚುನಾವಣೆ ಎಣಿಕೆ ಒಳಗೆ ಭಾರಿ ದೋಷ ಕಂಡು ಬರ್ತೈತೆ. ಹೆಂಗೆ ಕಂಡು ಬರ್ತೈತೆ ಅಂದರೆ, ಈ ಓಟ್ ಆದಂಥದ್ದನ್ನ ಈ ಥರ ತೋರಿಸ್ಬೇಕು. 29 ಜನ ನಿಂತಿದ್ದೀರಪ್ಪ, ಇದು ದೇವೇಂದ್ರಣ್ಣ, ಇದು ಇವರು ಅವರು ಅಂತ ತೋರಿಸ್ಬೇಕಾಯ್ತು. ಒಂದು ಬ್ಯಾಲೆಟ್ ಪೇಪರನ್ನು ಚುನಾವಣೆ ಅಧಿಕಾರಿಗಳು ತೋರಿಸಿಲ್ಲ. ಚುನಾವಣೆ ಆದ ನಂತರ ಆ ಒಂದು 5 ನಿಮಿಷದಲ್ಲಿ ಇಂತಿಂಥವ್ರು ಇಷ್ಟಿಷ್ಟು ಓಟ್ ತಗೊಂಡಿದ್ದೀರಾ, ಇಂತಿಂಥವ್ರು ಗೆದ್ದಿದ್ದೀರಾ, ಇಂತಿಂಥವ್ರು ಸೋತಿದ್ದಾರೆ ಅಂತಾರೆ. ಇನ್ನೂವರೆಗೂ ಮಾಹಿತಿ ಕೊಡ್ತಾ ಇಲ್ಲ. ಇಷ್ಟು ಓಟು ಇಷ್ಟು ಬಿದ್ದೈತೆ ಅಂತ ಅಲ್ಲ. ಅವ್ರು ಬಾಕ್ಸ್ ಮುಚ್ಕೊಂಡು ಬಾಕ್ಸ್ ತಗೊಂಡು ಅವರು ಎಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ನ್ಯಾಯಯುತವಾಗಿ ನಮ್ಮ ದೇವೇಂದ್ರಣ್ಣ ಅವರಿಗೆ ಭಾರಿ ಅನ್ಯಾಯ ಆಗಿದೆ. 1300 ಓಟ್ ತಗೊಂಡಾರೆ. ಇಲ್ಲಿ ಅವ್ರು ತೋರಿಸ್ತಾ ಇರೋದು 1160, 150 ಓಟ್ ತೋರಿಸ್ತವ್ರೆ. 150 ಓಟು ಡಿಫ್ರೆನ್ಸ್ ಬರ್ತೈತೆ. ಮರು ಎಣಿಕೆಗೆ ನಾವೆಲ್ಲ ಅರ್ಜಿ ಕೊಟ್ಟಿದ್ದೀವಿ. ಖಂಡಿತವಾಗಿ ಕುಲಬಾಂಧವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಮತ್ತು ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ.
Shivamogga ಜಿಲ್ಲಾ ಒಕ್ಕಲಿಗರ ಸಂಘ ಏನು 11/8/2024ಕ್ಕೆ ಚುನಾವಣೆ ನಡೆದಿತ್ತು. ಆ ಒಂದು ಚುನಾವಣೆಗೆ ನಿನ್ನೆ ಫಲಿತಾಂಶ ಘೋಷಣೆಯಾಗಿದೆ. ಅದಕ್ಕಿಂತ ಮೊದಲು, ಚುನಾವಣೆ ಘೋಷಣೆ ಆಗೋಕ್ಕಿಂತ ಮೊದಲು ಎಲ್ರಿಗೂ ಕೂಡ ಚುನಾವಣೆ ತಿಳುವಳಿಕೆ ಪತ್ರವನ್ನು ನಮೂನೆ 12ರಲ್ಲಿ ಎಲ್ರಿಗೂ ಕೂಡ ಕೊಟ್ಟಿದ್ದಾರೆ. ಆ ಒಂದು ನಮೂನೆಯಲ್ಲಿ ಅವರು ಕೊಟ್ಟಾಗ 3 ಜನ ಮಹಿಳಾ ಅಭ್ಯರ್ಥಿಗಳನ್ನು ಸೇರಿಸಿ ಒಟ್ಟು 21 ಅಭ್ಯರ್ಥಿಗಳಿಗೆ ಚುನಾವಣೆ ಇದೆ ಅಂತೇಳಿ ಘೋಷಣೆಯನ್ನು ಮಾಡಿದರು. ಹಾಗಾಗಿ 6 ಜನ ಮಹಿಳೆಯರು ಸ್ಪರ್ಧೆಯನ್ನು ಮಾಡಿದರು. 6 ಜನ ಮಹಿಳೆಯರು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು 3 ಸ್ಥಾನಗಳಿಗಾಗಿ 6 ಜನ ಸ್ಪರ್ಧೆಯನ್ನು ಮಾಡಿದರು. ಆದರೆ ಚುನಾವಣಾಧಿಕಾರಿಗಳು ಫಲಿತಾಂಶ ಪ್ರಕಟಣೆ ಮಾಡಬೇಕಾದ್ರೆ ಅವರು 3 ಮೀಸಲಾತಿಯನ್ನು ಮೊದಲು ಭರ್ತಿ ಮಾಡಿ ಅತಿ ಹೆಚ್ಚು ಮತಗಳನ್ನು ಪಡೆದಂಥ 3 ಜನ ಮಹಿಳೆಯರನ್ನ ಘೋಷಣೆ ಮಾಡಿ ನಂತರದಲ್ಲಿ ಯಾರಾದರೂ ಪುರುಷರಿಗೆ ಸರಿಸಮಾನವಾಗಿ ಅಥವಾ ಸಾಮಾನ್ಯರಿಗೆ ಸರಿಸಮವಾಗಿ ಯಾರಾದರೂ ಹೆಚ್ಚು ಮತಗಳನ್ನು ಪಡೆದಿದ್ದರೆ ಅವರನ್ನು ಸಾಮಾನ್ಯರು ಅಂತೇಳಿ ಅವ್ರ ಜೊತೆಯಲ್ಲಿ ಪರಿಗಣಿಸಬೇಕಾಗಿತ್ತು. ಆದರೆ ಇಲ್ಲಿ ಮೊದಲು ಮೀಸಲಾತಿಯನ್ನು ಬಿಟ್ಟು ಇವರು ನೇರವಾಗಿ ಆ ಮಹಿಳೆಯರನ್ನ ಸಾಮಾನ್ಯರು ಅಂತೇಳಿ ಪರಿಗಣಿಸಿ ಘೋಷಣೆಯನ್ನು ಮಾಡಿ 4 ಜನರನ್ನ ಘೋಷಣೆ ಮಾಡಿ 2 ಜನರನ್ನ ಮೀಸಲಾತಿಗೆ ಘೋಷಣೆಯನ್ನು ಮಾಡಿ ಒಟ್ಟು 6 ಜನ ಮಹಿಳೆಯರನ್ನ 3 ಜನಕ್ಕೆ ಬದಲಾಗಿ 6 ಜನ ಮಹಿಳೆಯರಿಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. 21 ಸ್ಥಾನವನ್ನು ಭರ್ತಿ ಮಾಡಬೇಕಾದಂಥ ಸ್ಥಳದಲ್ಲಿ ಕೇವಲ 20 ಸ್ಥಾನಕ್ಕೆ ಭರ್ತಿಯನ್ನು ಮಾಡಿ ಒಂದು ಸ್ಥಾನವನ್ನು ಖಾಲಿ ಉಳಿಸಿ.